ಹಾಯ್ ಫ್ರೆಂಡ್ಸ್, ನಾನು Rajini. ಸದ್ಯಕ್ಕೆ ನಾನಿವಾಗ D Boss Safari Stonny Brook Restaurant RR ನಗರದಲ್ಲಿದ್ದೀನಿ. ಯಾಕೆ ಅಂತಂದರೆ ಇವರು 1000 ಮೊಟ್ಟೆನ ನಾವು ಕೊಡ್ತೀವಿ ಅಂತ ಹೇಳಿದಾಗ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಈ ರೆಸ್ಟೋರೆಂಟ್ಗೂ ನನಗೂ ಒಂದು ಹಳೆ ನಂಟು ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಇಲ್ಲಿ ದರ್ಶನ್ ಅವರು ಯಾವಾಗಲೂ ಬರ್ತಾಯಿದ್ರು, ಅವ್ರ ಅಭಿಮಾನಿಗಳು ಇದ್ದರು. ಸೊ ನಾನು ಕೂಡ ತುಂಬ ಸಲ ಹೋಗಿದ್ದೀನಿ, ಬ್ಲಡ್ ಡೊನೇಷನ್ ಅಂತೆ, ಮತ್ತು ಏನೇನೋ ಸಾಮಾಜಿಕ ಕೆಲಸಗಳನ್ನ ಮಾಡ್ತಾಯಿದ್ರು, ಅಲ್ಲಿ ಸೆಲೆಬ್ರೇಷನ್ ಎಲ್ಲ ಮಾಡ್ತಾಯಿದ್ರು. ಅದನ್ನೆಲ್ಲ ನನ್ನ ಚಾನಲಲ್ಲಿ ತುಂಬ ಸ್ಟೋರೀಸ್ ಮಾಡಿ ಹಾಕಿದ್ದೀನಿ. ಸೊ ಇವರು ಒಂದು ಹೊಸದಾಗಿ ಒಂದು ಆಲೋಚನೆ ಮಾಡಿದಾಗ, ಒಂದು ಹೊಸ ಪ್ರಯತ್ನ ಮಾಡಬೇಕು ಅಂತ ಹೇಳಿದಾಗ ನಂಗೆ ಸಖತ್ ಖುಷಿ ಆಯಿತು. ಯಾಕೆ ಅಂದರೆ ಬರೋಬ್ಬರಿ 1000 ಮೊಟ್ಟೆಗಳನ್ನ ಪ್ರಾಣಿಗಳಿಗೆ ದಾನ ಮಾಡ್ತೀವಿ ಅಂತ ಹೇಳಿದ್ರು. 1000 ಮೊಟ್ಟೆನ ನಾವು ಕುಕ್ ಮಾಡಬೇಕು ಅಂದರೆ ತುಂಬ ಟೈಮ್ ತೊಗೊಳುತ್ತೆ, ಅಷ್ಟು ದೊಡ್ಡ ಪಾತ್ರೆಗಳು ಬೇಕಾಗುತ್ತೆ, ಅದಕ್ಕೆ ಅದರದ್ದೇ ಆದಂಥ ಸಮಯಗಳು ತೊಗೊಳುತ್ತೆ. ಬಟ್ ಅವ್ರು ಮಾಡಿ ಕೊಡ್ತೀವಿ ಅಂತ ಹೇಳಿದಾಗ ನಂಗೆ ತುಂಬ ಖುಷಿ ಆಯಿತು. ಅವರು 1000 ಏನಾದರೂ ಕುಕ್ ಮಾಡಿಕೊಟ್ರೆ ನಾನು ಹೆಂಗೆ ಹಂಚೋದು, ನನಗೆ ಅದೊಂದು ಯಕ್ಷಪ್ರಶ್ನೆ ಆಗಿತ್ತು. ಅದಕ್ಕೆ ನಾನು ಹೇಳಿದೆ, ಜಸ್ಟ್ 300 ಮೊಟ್ಟೆ ನೀವು ಬಾಯ್ಲ್ ಮಾಡಿಕೊಡಿ ಫಸ್ಟು ಮೊದಲನೇ ಹಂತದಲ್ಲಿ, ನೋಡೋಣ ಅದು ಎಷ್ಟರ ಮಟ್ಟಿಗೆ ಶ್ವಾನಗಳಿಗೆ ನಾವು ಹಂಚ್ಬೋದು, ಅವು ಎಷ್ಟು ಇಷ್ಟಪಟ್ಟು ತಿನ್ನತ್ತೆ, ಏನೋ ನಮಗೂ ಒಂದು ಕ್ಯಾಲ್ಕುಲೇಷನ್ ಇಲ್ಲ. ಸೊ ಹಾಗಾಗಿ 300 ಮೊಟ್ಟೆಗಳನ್ನ ಅವ್ರು ಕೊಟ್ಟರು. ಆಮೇಲೆ ಅಷ್ಟನ್ನು ನಮ್ಗೆ ಕ್ಯಾರಿ ಮಾಡಬೇಕು ಅಂದರೆ ಮತ್ತೆ ಕಾರೇ ಬೇಕಾಗ್ಬೋದೇನೋ, ಮತ್ತು ಆ ಕಾರಲ್ಲೆಲ್ಲ ಹೋಗಿ ಹಂಚೋದು ಸ್ವಲ್ಪ ರಿಸ್ಕ್ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ. ಸೊ ಆಯಿತು ಅಂತ ಹೇಳಿ ಅವರು ಮಾಡಿಕೊಟ್ರು. ಅದೇ ಟೈಮ್ಗೆ ನಮಗೆ ಕಾಲ್ ಮಾಡಿದರು ನಮ್ಮ ಪ್ರಕಾಶ್ ಸರು. ನಾವೆಲ್ಲ ಉದಯ ಟಿವಿಲಿ ಕೊಲೀಗ್ಸು, ಒಟ್ಟಿಗೆ ನ್ಯೂಸ್ ರೀಡ್ ಮಾಡಿದ್ದು ಒಂದು 15 ವರ್ಷದಿಂದ ಗೊತ್ತು. ಏನು ಮಾಡ್ತಾ ಇದೆಯಾ ಅಂದರು, ಹಿಂಗೆ ಹಿಂಗೆ ಹಂಚ್ತಾ ಇದ್ದೀನಿ ಅಂದಾಗ, ಏ ನಾನು ಬರ್ತೀನಿ ಇರು ಅಂತ ಹೇಳಿ ಅಷ್ಟೇ ಪ್ರೀತಿಯಿಂದ ಬಂದರು. ನಾವು ಅವರು ಟೂ ವೀಲರ್ ತೊಗೊಂಡು ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಪಾಪ ಬೆಳಗ್ಗೆ ಬೆಳಗ್ಗೆನೇ ನಾಯಿಗಳು ಆ್ಯಕ್ಚುಲಿ ಕಾಯ್ತಾ ಇದ್ವು ಊಟಕ್ಕೋಸ್ಕರ. ನೀವು ಬೆಳಗ್ಗೆ ಬೆಳಗ್ಗೆ ಹೋದರೆ ಹುಡುಕ್ತಾ ಇರುತ್ತೆ ಏನಾದರೂ ಊಟ ಬೇಕು ಅಂತ. ಆ ಟೈಮಲ್ಲಿ ನಾವು ಕೊಡೋಕ್ಕೆ ಬಂದಾಗ ಅದು ಎಷ್ಟು ಸ್ಟಾರ್ಟಿಂಗ್ ಕೆಲವೊಂದೊಂದು ನಮ್ಗೆ ನೋಡಿದ್ರೆ ಬೊಗಳ್ತಾ ಇತ್ತು. ಬಟ್ ಆಮೇಲೆ ಅವ್ರಿಗೆ ಫುಡ್ ತೊಗೊಂಡು ಬಂದಿದ್ದೀವಿ ಅಂತ ಗೊತ್ತಾದ ಮೇಲೆ ಏನೂ ಮಾಡಲಿಲ್ಲ, ನಮಗೇನೂ ತೊಂದರೆ ಕೊಟ್ಟಿಲ್ಲ. ಸೈಲೆಂಟಾಗಿ ನಿಂತ್ಕೋತಾ ಇದ್ವು ಊಟ ಹಾಕೋವರೆಗೂ. ಆಮೇಲೆ ಹಾಕಾದ್ಮೇಲೆ ಅದಕ್ಕೆ ಇನ್ನೂ ಸಾಕಾಗಲಿಲ್ಲ ಅಂತಂದರೆ ಮತ್ತೆ ಮತ್ತೆ ಬಂದು ಅದು ಕೇಳ್ತಾಯಿತ್ತು. ಮತ್ತು ಅದು ಹೊಟ್ಟೆ ತುಂಬೋವರೆಗೂ ನಾವು ಹಾಕ್ತಾಯಿದ್ವಿ, ಅದು ತಿಂತಾಯಿತ್ತು. ಸೊ ಈ ರೀತಿ ನಮ್ಗೆ ಎಲ್ಲೆಲ್ಲಿ ಸಿಗುತ್ತೋ ಆ ಜಾಗದಲ್ಲೆಲ್ಲ ಹೋಗ್ತಿದ್ವಿ. ಬಟ್ ನಂಬ್ತಿರೋ ಬಿಡ್ತಿರೋ ಬೀದಿಗಳಲ್ಲಿ ಎಷ್ಟು ಬೀದಿ ನಾಯಿಗಳಿದೆ ಅಂತಂದರೆ, ಒಂದೊಂದು ಜಾಗದಲ್ಲೇ ಹೋದರೆ 4 4 5 5 ಈ ಥರ ಎಲ್ಲ ನಾಯಿಗಳು ಸಿಗತ್ತೆ. ಕೆಲವೊಂದೊಂದು ಹೊಟ್ಟೆ ಹಸ್ದೋಗಿ ಎದ್ದಕ್ಕೂ ಆಗಲ್ಲ, ಆ ರೀತಿ ಮಲ್ಕೊಂಬಿಟ್ಟಿರತ್ತೆ. ಮತ್ತು ಇನ್ನು ಕೆಲವು ಊಟ ಯಾರೋ ಒಬ್ಬರು ತರ್ತಿದ್ದಾರೆ ಅಂದರೆ ಒಟ್ಟಿಗೆ ಎಲ್ಲ ಬಂದು ಅಟ್ಯಾಕ್ ಮಾಡ್ತವೆ. Because ಅದಕ್ಕೆ ಹೊಟ್ಟೆ ಹಶ್ವಾಗ್ತಿರತ್ತೆ. ಯಾರು ಫಸ್ಟ್ ಬೇಗ ಬಂದು ತಿಂತಾರೋ ಅವ್ರಿಗೆ ಮಾತ್ರ ಊಟ ಸಿಕ್ಕತ್ತೆ. ಸೊ ಹಾಗಾಗಿ ಅವ್ರುಗಳ ನಡುವೆನೇ ಫುಲ್ಲು ಫೈಟ್ ನಡೀತಾ ಇರುತ್ತೆ ನಾಯಿಗಳ ನಡುವೆ. ಸೊ ಈ ರೀತಿ ನಾಯಿಗಳದ್ದು ಜೀವನ ತಿಳ್ಕೊಂಡಿದ್ದಾಯಿತು, ಅದ್ರ ಕಷ್ಟಗಳನ್ನ ತಿಳ್ಕೊಂಡಿದ್ದಾಯಿತು, ಕಣ್ಮುಂದೆ ನೋಡಿದ್ದಾಯಿತು. ಸೊ ಏನೋ ನಮ್ಮ ಕೈಲಾಗಿದ್ದು ಆ ದಿನ ನಾವು ಮಾಡಿದ್ವಿ. ಸೊ ಎಲ್ಲ ಕ್ರೆಡಿಟು Stonny Brook Restaurantಗೆ ಹೋಗುತ್ತೆ. ಯಾಕೆ ಅಂದರೆ ರೆಸ್ಟೋರೆಂಟ್ ಅಂದಮೇಲೆ ಜನ ಬರ್ತಾ ಇರ್ತಾರೆ, ಊಟ ಮಾಡ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಅದೆಲ್ಲ ಕಾಮನ್ನು. ಆದರೆ ಪ್ರಾಣಿಗಳಿಗೂ ಒಂದು ಯೋಚನೆ ಮಾಡಿ ಅದಕ್ಕೆ ಸ್ಪೆಷಲಾಗಿ ಟೈಮ್ ತೊಗೊಂಡು ಕುಕ್ ಮಾಡಿ ಕೊಡ್ತಾರಲ್ಲ, ಅದು ನಿಜವಾಗ್ಲೂ ಖುಷಿ ಕೊಟ್ಟಿದ್ದು. ನೋಡಿ, ಇದೊಂದೇ ರೆಸ್ಟೋರೆಂಟಲ್ಲಿ ದರ್ಶನ್ ಅವ್ರದ್ದು ವೈಲ್ಡ್ ಲೈಫ್ ಫೋಟೋಗ್ರಫಿಗಳನ್ನ ಡಿಸ್ಪ್ಲೇ ಮಾಡಿರೋದು. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.